Hello friends, welcome back to my channel PreethuGowda Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ. ಸೊ ಇದು ಬಂದು ನನ್ನ ಮೆಟರ್ನಿಟಿ photoshoot ವ್ಲಾಗ್. ಆಲ್ಮೋಸ್ಟ್ ನಾನು 8th ಮಂತಲ್ಲಿರುವಾಗ ಈ ಫೋಟೋಶೂಟ್ನ ಮಾಡಿಸಿದ್ದು. ವಿಡಿಯೋ ಎಡಿಟ್ ಮಾಡಿದ್ದೆ, ಬಟ್ ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ. ಸೊ ಇವಾಗ ಆಲ್ರೆಡಿ ಒಂದು 7 ಮಂತ್ಸ್ 8 ಮಂತ್ಸ್ ಆಗ್ತಾನೆ ಬಂತು. ಆ್ಯಂಡ್ ಇನ್ನೊಂದೇನೆಂದರೆ, ಐಫೋನ್ ಸ್ಟೋರೇಜ್ ಬಗ್ಗೆ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಪೆನ್ ಡ್ರೈವಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ಸ್ನೆಲ್ಲ ಹಾಕಿಟ್ಟಿದ್ದೆ, ಬಟ್ ಪೆನ್ ಡ್ರೈವ್ ಹಾಳಾಗೋಯ್ತು. ಅದರಲ್ಲಿದ್ದಿದ್ದು ಒಂದಷ್ಟು ಕ್ಲಿಪ್ಪಿಂಗ್ಸ್ ಮಿಸ್ ಆಯಿತು. ನಿಜವಾಗ್ಲೂ ಎಷ್ಟು ಬೇಜಾರಾಗೋಯ್ತು ಅಂದರೆ, ಎಷ್ಟು ಒಳ್ಳೊಳ್ಳೆ ವ್ಲಾಗ್ಸ್ ಇತ್ತು ಅದರಲ್ಲಿ, ನನ್ನ ಟ್ರಿಪ್ಪದು, ಫೋಟೋಶೂಟ್ದೆಲ್ಲ. ಬಟ್ ಒಂದು ಸ್ವಲ್ಪ ವೀಡಿಯೋಸ್ನ thank god ನನ್ನ ಫೋನಲ್ಲಿ ಇನ್ನೂ ಡಿಲೀಟ್ ಆಗಿರಲಿಲ್ಲ, ಅದನ್ನೇ ಯೂಸ್ ಮಾಡಿಕೊಂಡು ಸೊ ಓಕೆ ಹಾಕೋಣ ಅದನ್ನಾದ್ರೂ ಅಂದ್ಬಿಟ್ಟು ಹಾಕ್ತಿದ್ದೀನಿ. ಅದನ್ನ ಎಷ್ಟೇ ಪೆನ್ ಡ್ರೈವ್ನ ಸರಿ ಮಾಡ್ಸೋಕ್ಕೆ ಟ್ರೈ ಮಾಡಿದ್ರೂ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗೋಯಿತು. ಆ್ಯಂಡ್ ನನಗೆ ಮೆಟರ್ನಿಟಿ ಫೋಟೋಶೂಟ್ನ ಚೆನ್ನಾಗಿ ಮಾಡಿಸ್ಕೊಬೇಕು ಅಂತ ಆಸೆ ಇತ್ತು. ಸೊ ಎಲ್ಲ ಒಂದಷ್ಟು ಜನನ ನಾನು ಕೇಳಿದೆ, ಥೀಮ್ಸ್ ಇಟ್ಕೊಂಡು ಶೂಟ್ ಮಾಡ್ತಾರಲ್ಲ ಅವ್ರನ್ನಾಗಿರ್ಬೋದು, ಅಥವಾ ಫೋಟೋಗ್ರಾಫರ್ಸ್ನಾಗಿರ್ಬೋದು, ಪ್ಯಾಕೇಜ್ ಟೈಪ್ ಕೊಡ್ತಾರಲ್ಲ. ಸೊ ಎಲ್ಲರೂ 20,000, 25 ಆ ಥರನೇ ಹೇಳ್ತಾಯಿದ್ರು, ಯಾರೂ ಕಡಿಮೆ ಹೇಳಲಿಲ್ಲ. ಸೊ ನನಗೇನು ಅದು ವರ್ತ್ ಅಂತ ಅನ್ನಿಸ್ಲಿಲ್ಲ. ಸೊ ನಾನೇನು ಡಿಸೈಡ್ ಮಾಡಿದೆ, ಓಕೆ ಫೈನ್ ನಾವೇ ಮಾಡ್ಕೊಳ್ಳೋಣ, ಪ್ಲೇಸ್ ಡಿಸೈಡ್ ಮಾಡಿಕೊಂಡು ಡ್ರೆಸ್ಸಸ್ ಎಲ್ಲ ಚೂಸ್ ಮಾಡ್ಕೊಂಡು ಯಾವ ಥರ ಬೇಕು ನಾವೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಸೊ ನಮಗೆಲ್ಲ ಕಾಲೇಜ್ ಟೈಮಲ್ಲಿ ಇದ್ದಾಗಿಂದನೂ ಫೋಟೋಗ್ರಫಿ ಅಂದರೆ ಫೋಟೋಸ್ ತೊಗೋಬೇಕು ಅನ್ನೋದು ಕ್ರೇಜ್ ಜಾಸ್ತಿ. ಒಳ್ಳೊಳ್ಳೆ ಫ್ರೀ ಇದ್ದಾಗೆಲ್ಲ ಚೆನ್ನಾಗಿ ರೆಡಿ ಆಗೋದು, ಒಳ್ಳೊಳ್ಳೆ ಪ್ಲೇಸ್ಗೆ ಹೋಗಿ ಕ್ಯಾಮ್ರಾ ರೆಂಟ್ ತೊಗೊಂಡು ಫೋಟೋಶೂಟ್ನ ಮಾಡ್ಕೊತಾ ಇದ್ವಿ. ಸೊ ದಿವ್ಯಾ ಮತ್ತು ನವ್ಯಾಂಗೆ ಫೋಟೋಗ್ರಫಿ ಮೇಲೆ ಸ್ವಲ್ಪ ಐಡಿಯಾಸ್ ಇತ್ತು. ಆ್ಯಂಡ್ ಅವರು ಚೆನ್ನಾಗಿ ತಿಳ್ಕೊಂಡಿದ್ರು, ಚೆನ್ನಾಗಿ ಫೋಟೋಸ್ ಎಲ್ಲ ತೆಗಿತಾರೆ. ಸೊ ಅದಕ್ಕೋಸ್ಕರ ನನ್ನ ಫ್ರೆಂಡ್ಸ್ ಏನು ಮಾಡಿದ್ರು, ನಾವೇ ಮಾಡಿಕೊಡ್ತೀವಿ, ಈ ಥರ ಪ್ಲೇಸ್ನ ಒಂದು ಡಿಸೈಡ್ ಮಾಡಿಕೊಂಡು ನಾವೇ ಹೋಗೋಣ ಅಂತ ಹೇಳಿದ್ರು. So first of all thank you so much ಅವ್ರ ಮೂರು ಜನಕ್ಕೂ, ಪೂಜಾ, ನವ್ಯ ಮತ್ತು ದಿವ್ಯಾಂಗೆ. ಅಷ್ಟು ಪೇಷನ್ಸಿಂದ ಅಷ್ಟೊಂದು ಫೋಟೋಸ್ನ ತೊಗೊಂಡಿದ್ದೀವಿ, ಥರ ಥರ ವೀಡಿಯೋಸ್ನ ಮಾಡ್ಕೊಂಡಿದ್ದೀವಿ. ಅಂದರೆ ನಾನು ಎಲ್ಲ ನೋಡ್ಕೊಂಡು ಹೋಗಿದ್ದೆ, ಇದೇ ಥರ ಬೇಕು ಅಂತ ಎಲ್ಲ, ರಿವೀಲ್ ಶೂಟ್ಗೆ ರಿವೀಲ್ ಮಾಡೋಕ್ಕೆ ಇದೇ ಥರ ಶೂಟ್ ಮಾಡ್ಕೊಬೇಕು ಅಂತೆಲ್ಲ. ಸೊ ಎಲ್ಲನೂ ತೆಗೆದುಕೊಟ್ರು ಪೇಷನ್ಸಿಂದ. ಸೊ ಮೋರ್ ದೆನ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು, ಫ್ರೆಂಡ್ಸ್ ಅನ್ನೋದಕ್ಕಿಂತ. So thank you so much ಮೂರು ಜನಕ್ಕೂ. ಸೊ ಇದ್ರ ಬಗ್ಗೆ ಹೇಳಬೇಕು ಅಂತ ಅಂದರೆ, ಫೋಟೋಶೂಟ್ ಬಗ್ಗೆ ಹೇಳಬೇಕು ಅಂತಂದರೆ ಕಂಪ್ಲೀಟ್ ವ್ಲಾಗ್ನ ನೋಡಿ. ಸೊ ಮಧ್ಯೆ ಮಧ್ಯೆ ನಾನು ವಾಯ್ಸ್ ಓವರ್ನ ಕೊಟ್ಟಿರ್ತೀನಿ, ಮಧ್ಯೆ ಮಧ್ಯೆ ಒಂದಷ್ಟು ರಾ ಕ್ಲಿಪ್ಪಿಂಗ್ಸ್ನ ಹಂಗೆ ಹಾಕಿರ್ತೀನಿ. ಸೊ ನಾವು ಪ್ಲೇಸ್ನ ಡಿಸೈಡ್ ಮಾಡಿದ್ದು ಬ್ಯಾಂಗ್ಳೂರ್ ಫೋಟೋ ಸ್ಟೋರೀಸ್ ಅಂತ. ಹಿಂಗೆ ಇನ್ಸ್ಟಾಗ್ರಾಮ್ ನೋಡಬೇಕಾದ್ರೆ ನನಗೆ ಸಿಕ್ತು ಇದು. ನೀವು ಎಷ್ಟೊಂದು ಜನ ಇವಾಗ ಮೇಕಪ್ ಎಲ್ಲ ಮಾಡ್ತಾರಲ್ಲ, ಮೇಕಪ್ ಆರ್ಟಿಸ್ಟ್ಗಳಿರ್ತಾರಲ್ಲ, ಮಾಡೆಲ್ಸ್ದು ಲಾಸ್ಟ್ ಡೇದು ಫೋಟೋಶೂಟ್ದೆಲ್ಲ ಅಲ್ಲಿ ಮಾಡಿಸ್ತಿರ್ತಾರೆ ಈ ಪ್ಲೇಸಲ್ಲಿ, ತುಂಬ ಜನ ಗೊತ್ತಿರ್ಬೋದು. ಇದು ಕೆಂಗೇರಿಲಿರೋದು. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡ್ತಾರೆ. ಸೊ ಅವ್ರ ಹತ್ರನೇ ಕಂಪ್ಲೀಟ್ ಪ್ಯಾಕೇಜ್ ಕೂಡ ಸಿಗುತ್ತೆ. ಬಟ್ ನಾನೇನು ಪ್ಯಾಕೇಜ್ ತೊಗೊಳಕ್ಕೆ ಹೋಗಲಿಲ್ಲ. ವೀಕ್ ಡೇಸಲ್ಲಿ ಒಂದು ಪ್ರೈಸ್ ಇರುತ್ತೆ, ವೀಕ್ ಎಂಡಲ್ಲಿ ಒಂದು ಪ್ರೈಸ್ ಇರುತ್ತೆ. ಸೊ ನಾವು ವೀಕ್ ಡೇನ ಚೂಸ್ ಮಾಡಿದ್ವಿ. ಮಾರ್ನಿಂಗ್ 6:30ಯಿಂದ 12:30 ಸ್ಲಾಟ್ನ ಚೂಸ್ ಮಾಡಿದ್ದು ನಾವು. ಅಂದರೆ ಅರ್ಲಿ ಮಾರ್ನಿಂಗ್ ಯಾರೂ ಅಷ್ಟು ಇರಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ ಬೆಳಕು ಚೆನ್ನಾಗಿ ಆಗ್ತಾ ಇರುತ್ತೆ, ಅರ್ಲಿ ಮಾರ್ನಿಂಗ್ ಇರುತ್ತೆ, ಆ ಥರ ಥಿಂಕ್ ಮಾಡಿ ಚೂಸ್ ಮಾಡಿದ್ದು. ಸೊ ನಾನು ಅದಕ್ಕೆ ಪೇ ಮಾಡಿದ್ದು 3000 ರುಪೀಸ್ ಬರೀ ಪ್ಲೇಸಿಗೆ. 5 ಮೆಂಬರ್ಸ್ ಹೋಗ್ಬೋದು, ಒಬ್ಬರು ಎಕ್ಸ್ಟ್ರಾ ಹೋದ್ರೂ ಜಾಸ್ತಿ ಕೇಳ್ತಾರೆ. ಆ್ಯಂಡ್ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆದ್ರೂ ಏನೂ ಕೇಳಲ್ಲ. ಆ್ಯಂಡ್ ನೀವೇನಾದ್ರು ಹೇರ್ ಸ್ಟೈಲು, ಸ್ಯಾರಿ ಡ್ರ್ಯಾಪಿಂಗು ಮತ್ತು ಮೇಕಪ್ಪು ಎಲ್ಲ ಬೇಕು ಅಂದರೆ ಎಕ್ಸ್ಟ್ರಾ 500 500. ನನಗೆ ಮೇಕಪ್ಪೇನು ಅಷ್ಟೊಂದು ಓಕೆ ಅಂತ ಅನ್ನಿಸ್ಲಿಲ್ಲ. ಅಲ್ಲಿ ನೋಡಿದಾಗ ನನಗೇನು ಅವ್ರ ಹತ್ರ ಮಾಡಿಸ್ಕೊಬೇಕು ಅಂತ ಮೇಕಪ್ ಅನ್ನಿಸ್ಲಿಲ್ಲ. ಮೇಕಪ್ ನಾನೇ ಮಾಡಿಕೊಂಡೆ, ನವ್ಯ ಹೆಲ್ಪ್ ಮಾಡಿದ್ಲು. ಹೇರ್ ಸ್ಟೈಲ್ ಮಾತ್ರ ನಾನು 3 ಪೇರ್ ಡ್ರೆಸ್ ತೊಗೊಂಡೋಗಿದ್ದೆ. 3ಕ್ಕೂ ಸೂಟ್ ಆಗೋ ಥರ ಹೇರ್ ಸ್ಟೈಲ್ ಮಾಡಿಕೊಡಿ ಅಂದ್ಬಿಟ್ಟು ಹೇರ್ ಸ್ಟೈಲ್ ಮಾಡಿಸ್ಕೊಂಡೆ. ಹೇರ್ ಸ್ಟೈಲ್ ತುಂಬ ಚೆನ್ನಾಗಿ ಮಾಡಿಕೊಟ್ರು. ನಾನು ಲಾಸ್ಟ್ ಕಂಪ್ಲೀಟ್ ಎಲ್ಲ Photoshoot ಮುಗಿಸ್ಕೊಂಡು ಬರೋವರೆಗೂ ಕೂಡ ಹಂಗೆ ಇತ್ತು. ತುಂಬ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿಕೊಟ್ರು. ಅದಕ್ಕೆ 500 ರುಪೀಸ್ ಪೇ ಮಾಡಿದ್ದು. ಆ್ಯಂಡ್ ಇದು ಬಂದು ಫಸ್ಟ್ ಒಂದು ಡ್ರೆಸ್ಸು. ನಾನು ವರ್ಷ ಫಸ್ಟ್ ಹೋಗಿ ನೋಡ್ಕೊಂಬಂದ್ವಿ. ಆಮೇಲೆ ಅದು ಬೇಡ ಅಂದ್ಬಿಟ್ಟು ತಿರ್ಗಾ ಪವನು ನಾನು ಹೋಗ್ಬಿಟ್ಟು ಇದೇ ಡ್ರೆಸ್ ಬೇಕು ಅಂತ ತೊಗೊಂಡು ಬಂದಿದ್ದು. ಇದಕ್ಕೆ ನಾನು ಅರೌಂಡ್ ಒಂದು 900 1000 ಏನೋ ಪೇ ಮಾಡಿದೆ. ಇನ್ನೊಂದು ಬಂದು ನೈಕಾದಲ್ಲಿ, ಮಿಂತ್ರಾಲೋ ನೈಕಾ, ಸಾರಿ ನೈಕಾ ಅಂತ ಇದ್ದೀನಿ, ಸಾರಿ, ಮಿಂತ್ರಾದಲ್ಲಿ ತೊಗೊಂಡಿದ್ದು ಇನ್ನೊಂದು ಪಿಂಕ್ ಕಲರ್ ಡ್ರೆಸ್. ಅದು ನಂಗೆ ಅರೌಂಡ್ ಒಂದು 700ಗೇನೋ ಸಿಕ್ತು. ಇನ್ನು ಒಂದು ನಾನು ರೆಂಟ್ ತೊಗೊಂಡಿದ್ದೆ, ನಂಗೆ ಆ ಥರ ಲಾಂಗ್ ಗೌನ್ ಒಂದು ಬೇಕಿತ್ತು ಅಂದ್ಬಿಟ್ಟು. ಅದು ಅರೌಂಡ್ ಪೋರ್ಟರ್ ಚಾರ್ಜಸ್ ಎಲ್ಲ ಸೇರಿ 2000 ಮೇಲೆ ಆಯಿತು. ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ, ರೆಂಟ್ ಎಲ್ಲ ಕಡೆ ಜಾಸ್ತಿನೇ. ನಾನು ಇನ್ನೂ ಕಡಿಮೆ ಅಂದ್ಕೊಂಡಿದ್ದೆ, ಬಟ್ ಅವ್ರ ಹತ್ರನೇ ಕಡಿಮೆ, ಇನ್ನೂ ಬೇರೆಯವ್ರ ಹತ್ರ ಇನ್ನೂ ಜಾಸ್ತಿ ಇತ್ತು. ಸೊ ಅದೊಂದು ಮಾತ್ರ ರೆಂಟಿಗೆ ತೊಗೊಂಡಿದ್ದು. ಸೊ ಈ ಥರ ಪ್ಲ್ಯಾನ್ ಮಾಡಿಕೊಂಡು ನಾವು ಹೋಗಿ ಫೋಟೋಶೂಟ್ನ ಮಾಡಿಕೊಂಡಿದ್ದು. ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಕ್ಯಾಮ್ರಾನ ನಮಗೆ ಗೊತ್ತಿರೋರ ಹತ್ರನೇ, ಪವನ್ಗೆ ಒಬ್ಬರು ಗೊತ್ತಿರೋರ ಹತ್ರನೇ ರೆಂಟಿಗೆ ತೊಗೊಂಡಿದ್ದು ಕ್ಯಾಮ್ರಾನ. ಸೊ ಚೆನ್ನಾಗಿ ಫೋಟೋಶೂಟ್ನ ಮಾಡಿಕೊಂಡು ಬಂದ್ವಿ. ಅರೌಂಡ್ ನನಗೆ ಒಂದು 10,000 ಒಳಗೇನೆ, 8,000 ಒಳಗೇನೆ ಎಲ್ಲ ಮುಗೀತು. ಅಂದರೆ ಹೋಗೋ ಬರೋದಾಗಿರ್ಬೋದು, ಎಲ್ಲನೂ ಸೇರಿ, ಬಟ್ಟೆಗಳ್ದು ಖರ್ಚಾಗಿರ್ಬೋದು, ಎಲ್ಲನೂ ಸೇರಿ 10,000 ಒಳಗೆ, 8,000 ಒಳಗೆ ಫೋಟೋಶೂಟ್ನ ಮುಗಿಸ್ಕೊಂಡ್ವಿ. ಡ್ರೆಸ್ಸಸ್ಸು ಎಲ್ಲನೂ ಸೇರಿ. ಅಲ್ಲಿ ಚೇಂಜಿಂಗ್ ರೂಮ್ ಬೇಕಾದ್ರೆ ನೀವು ಎಕ್ಸ್ಟ್ರಾ ನಿಮಗೆ ಸಪ್ರೇಟ್ ತೊಗೋಬೋದು, ಇಲ್ಲ ಕಾಮನ್ ಚೇಂಜಿಂಗ್ ರೂಮು ಇರುತ್ತೆ, ಅದನ್ನು ತೊಗೋಬೋದು. ಎಕ್ಸ್ಟ್ರಾ ಚೇಂಜಿಂಗ್ ರೂಮ್ ತೊಗೊಂಡ್ರೆ ಅದಕ್ಕೂ ಕಾಸ್ಟ್ ಆಗುತ್ತೆ. ಆ್ಯಂಡ್ ಇವ್ರ ಹತ್ರನೇ ನಿಮಗೆ ರೆಂಟ್ಗೂ ಸಿಗುತ್ತೆ ಗೌನ್ಸು. ಇವ್ರ ಹತ್ರನೇ ಹುಡುಗರಿಗೂ ಕೂಡ ಹುಡುಗಿರ್ಗೂ ಕೂಡ ರೆಂಟಿಗೆ ಸಿಗುತ್ತೆ. ಆ್ಯಂಡ್ ಈ ವಿಡಿಯೋ ಏನು ನೋಡ್ತಿದ್ದೀರಾ, ಇದು ನನ್ನ ರಿವೀಲ್ ಶೂಟ್ಗೆ ಬೇಕಿತ್ತು ಅಂತ ನೋಡ್ಕೊಂಡು ಹೋಗಿ ಈ ವಿಡಿಯೋನ ಮಾಡ್ಕೊಂಡಿದ್ದು. ಸೊ ಪವನ್ ಡ್ರೆಸ್ಸಸ್ ಎಲ್ಲನೂ.
ಓ.
ಇರೋ. ಇದನ್ನ ನಾಯಿ ಕೂದ್ಲು, ನಾಯಿ ಮೈದು ಕೂದ್ಲಿಂದ ಮಾಡ್ತಾರೆ ನವ್ಯ ಇದನ್ನ.
ಏನಂದ್ರೆ,
ಆಮೇಲೆ ಏನ್ ಯೂಸ್ ಮಾಡೋಂದಪ್ಪು?
ಅದು ಶಿಟ್ನ ಯೂಸ್ ಮಾಡು ಅಂತಂದ್ರು.
ಶಿಟ್ಟು. ಪೂಜಾ ಯಾಕೆ ಇಷ್ಟು ಚೆನ್ನಾಗಿರೋದು ಅಂದ್ರೆ,
ಅವಳು ಹಾಕೊಂತಾಳಂತೆ.
this is the secret for our beauty.
First ನಾನು ಆಕ್ಚುಲಿ ಇವ್ರ ಮೇಲೆ ಟ್ರೈ ಮಾಡಿದೆ, ಚೆನ್ನಾಗಾಯ್ತು ಅಂತ ಆಮೇಲೆ ನಾನು ಯೂಸ್ ಮಾಡಿದೆ. ಲಾಸ್ಟಲ್ಲಿ ನಾನು ಸೆಲ್ಫಿ ಮೋಡಲ್ ಬಂದ್ಬಿಟ್ಟೆ. ಅಯ್ಯೋ, ಇವಾಗ ರೆಕಾರ್ಡಿಂಗ್ ಮಾಡಿದೆ.
Hi Preethu.
ನಮ್ pre wedding photoshoot ಬಂದ್ ಮಾಡ್ದೆ ಇರೋ ನೀವು ಮಾಡ್ತೀವಿ ಅವಾಗ.
Hey, what is this tarpaulin?
ಇದು ಪೂಜನ್ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಅಲ್ಲಿ
ನನ್ ಬದುಕಿಂಗ್ ಆಗೋಗ್ಬಿಡಿದೆ. ಹಾ, ಬರ್ತೀಯಾ?
ಬರ್ತೀನಿ. ಸಾಕೊಂದ್ ಫೋಟೋ ಕಳ್ಸು, ಎಡಿಟ್ ಮಾಡಿ ಇಲ್ಲೆಲ್ಲ ಹಾಕ್ಬಿಟ್ಟು ಮೆಟರ್ನಿಟಿ ಶೂಟೇ ಮಾಡ್ತೀನಿ.
ತುಂಬ ಬೇಗ ಬಂದೆ ಪೂಜಾ.
Thank you.
ಬೇರೆಯವರ ಇದಕ್ಕೆ ಹಾಕಿ.
ಸೊ ನನಗೆ ಮ್ಯಾಚ್ ಆಗೋ ಥರ ಪವನ್ಗೆ ಎಲ್ಲ ಡ್ರೆಸ್ಸಸ್ನ ನಾವು ಝೂಡಿಯೋಯಿಂದ ತೊಗೊಂಡಿದ್ದು. ಝೂಡಿಯೋದಲ್ಲಿ ನನಗಂತೂ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ, ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ವೈಟ್ ಗೌನ್ ಇಲ್ಲೇನು ಹಾಕ್ಕೊಂಡಿದ್ದೀನಿ, ವೈಟ್ ಶಾರ್ಟ್ ಡ್ರೆಸ್ಸು, ಅದಕ್ಕೆ ಕಂಪ್ಲೀಟ್ ಮ್ಯಾಚ್ ಆಗೋ ಥರನೇ ಅವನಿಗೆ ಒಂದು ವೈಟ್ ಶರ್ಟ್ ಸಿಕ್ತು. ಸೊ ಎಲ್ಲನೂ ಅದೇ ಥರನೇ ನಾವೆಲ್ಲರೂ ಡಿಸೈಡ್ ಮಾಡಿಕೊಂಡು ಪಿಂಕ್ ಕಲರ್ ಒಂದಕ್ಕೆ ಮ್ಯಾಚ್ ಆಗೋ ಥರ ಮತ್ತು ಬ್ಲ್ಯಾಕ್ ಕಲರ್ ಒಂದು ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ, ಆ ಥರ ಎಲ್ಲನೂ ಝೂಡಿಯೋಲಿ ಮತ್ತು ನಿಯರ್ ಬೈ ಮನೆ ಹತ್ರನೇ ನಾವು ರೆಗ್ಯುಲರಾಗಿ ತೊಗೊಳ್ತಿರ್ತೀವಲ್ಲ ಅಲ್ಲಿ ಎಲ್ಲನೂ ತೊಗೊಂಡು ಈ ಥರ ಪವನ್ಗೆ ತೊಗೊಂಡಿದ್ದು ನಾವು ಡ್ರೆಸ್ಸಸ್. ಸೊ ಎಲ್ಲ ಸೇರಿ ಈ ಥರ ಇಷ್ಟ ಆಯಿತು. ಅರೌಂಡ್ ಒಂದು 10,000 ಒಳಗೇ ಕಂಪ್ಲೀಟಾಗಿ ನಾವು ಮುಗಿಸ್ಕೊಂಡು ಬಂದ್ವಿ. ನಾವೇ ಹೋಗಿದ್ರಿಂದ ನಮಗೆ ಕಂಫರ್ಟಬಲ್ ಆಗಿ ಎಷ್ಟೊತ್ತು ಬೇಕು ಅಷ್ಟೊತ್ತು, ಯಾವ ಥರ ಬೇಕು ಎಲ್ಲನೂ ನನ್ನ ಪೋಸಸ್ ಎಲ್ಲ ಫಸ್ಟೇ ಎಲ್ಲ ನೋಡ್ಕೊಂಡು ಹೋಗ್ಬಿಟ್ಟಿದ್ದೆ. ಸೊ ಮಧ್ಯೆ ಮಧ್ಯೆ ನೀವು ಇಲ್ಲಿ ನೋಡ್ಬೋದು, ನಾನು ಚೆಕ್ ಮಾಡಿ ಚೆಕ್ ಮಾಡಿ ಪೋಸಸ್ನ ನೋಡ್ತಾ ಇರ್ತೀನಿ. ಸೊ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಾಯಿತು ಫೋಟೋಶೂಟು. ಆ್ಯಂಡ್ ಅಂದ್ಕೊಂಡಿರೋ ಥರನೇ ಚೆನ್ನಾಗಿ ಮಾಡಿದ್ವಿ. ಆ್ಯಂಡ್ ಆ ಟೈಮಲ್ಲಿ ಕೂಡ ನನಗೆ ಅಷ್ಟೊಂದು ಹೊಟ್ಟೆನೇ ಕಾಣಿಸ್ತಿರ್ಲಿಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ನಿಜವಾಗ್ಲೂ ರೇಗಿಸ್ತಿದ್ರು. ಆ್ಯಂಡ್ ಅವ್ರ ಜೊತೆ ಒಂದು ಸ್ವಲ್ಪ ತರಲೆ ಎಲ್ಲ ಮಾಡಿರೋದೆಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ಹಂಗೇನೆ ಹಾಕಿದ್ದೀನಿ. ಆ್ಯಂಡ್ ನಾವು ಹೋದಾಗ ಅಷ್ಟೊಂದು ಜನ ಯಾರೂ ಇರಲಿಲ್ಲ, ಒಂದು ಕಪಲ್ ಯಾರೋ ಇದ್ದರು. ಅದು ನಾವು ಇನ್ನೇನು ಹೊರಡ್ತಾ ಇರಬೇಕಾದ್ರೆ ಇನ್ನೊಬ್ಬರು ಇದ್ದರು ಅಷ್ಟೇ. ಸೊ ಖಾಲಿ ಇತ್ತು, ಆರಾಮಾಗಿ ಯಾವುದೇ ತೊಂದರೆ ಇಲ್ದಲೆ, ಏನೂ ಗಜಿಬಿಜಿ ಇಲ್ದಲೆ ಆರಾಮಾಗಿ ಮಾಡ್ಕೊಂಡ್ವಿ. ಸೊ ನೈಟ್ ಹೊತ್ತು ಏನಾದ್ರು ನೀವು ಚೂಸ್ ಮಾಡಿದ್ರೆ ಏನು ಗೊತ್ತಾ, ಅದಕ್ಕೆ ಆದ ಲೈಟಿಂಗ್ಸ್ ಬೇಕು. ಸೊ ಫೋಟೋಗ್ರಾಫರ್ನ ಹೈರ್ ಮಾಡಿದ್ರೆ ಅವರೆಲ್ಲ ತೊಗೊಂಬಂದಿರ್ತಾರೆ. ನಾವೇ ಮಾಡ್ಕೊಳ್ಳೋದ್ರಿಂದ ಸಂಜೆ ಹೊತ್ತು ಮಾಡಿಕೊಂಡ್ರೆ ನೈಟ್ ಟೈಮ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಬೆಳಗ್ಗೆ ಹೊತ್ತು ಈ ಥರ ನೀವು ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ಆರಾಮಾಗಿ ಮಾಡಿಕೊಂಡು ಬರ್ಬೋದು. ಸೊ ಇದೇ ಥರ ಯೂಸ್ಫುಲ್ ವೀಡಿಯೋಸ್ಗಾಗಿ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಲ್ಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಏನಾದರೂ ಡೌಟ್ಸ್ ಇದ್ದರೆ, ಯಾವುದ್ರ ಬಗ್ಗೆ ಏನಾದರೂ ನಿಮಗೆ ಬೇಕಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. Thank you for watching.
You should feel. ಫೀಲೇ ಬರ್ತಾ ಇಲ್ಲ ಅಮ್ಮುದೇವಿ ನಿಂಗೆ.
ಅದೇ ಇಲ್ಲಿದು ಪವನ್ ಅಣ್ಣ ಆಗಿದ್ದು ಕುದುರೆ.
Feel feel.
ಅಣ್ಣ ಒಂಚೂರು ಹಿಂಗ್ ಹಿಂಗಾಯ್ತು ಅಣ್ಣ, ಕೈ ಹಿಂಗ್ ಇಟ್ಕೊಳ್ಳಿ, ಹಿಂಗ್ ಸ್ಟ್ರೇಟ್ ಆಯ್ತು ಕೈ ಹಿಂಗ್ ಇಟ್ಕೊಳ್ಳಿ.
ತೋರ್ಸು ಹೆಂಗ್ ಬರ್ತಿದೆ.
ಇಲ್ಲ, ಇನ್ನ ಕ್ಲೋಸ್ ಅಪ್ ಬೇಕು ನಾವು. ಯಾವಾಗ ಯಾವಾಗ ನನ್ನ ಬಗ್ಗೆ ಇರೋದು ಚೆನ್ನಾಗಿಲ್ಲ. I think photos ನೋಡುವ ಇಲ್ಲಿ ನೋಡಿ ಇಷ್ಟೇ. ಓಕೆ, ನಾನು ದೂರದಿಂದ ಬಗ್ಬೇಕನ್ಸುತ್ತೆ I think. ಹಾಂ
ಈ ಕಡೆ ಬಾ, ಈ ಕಡೆ.
ಪ್ರೀತು, ಇದು ಪ್ರೀತು ಕರೆಕ್ಟು. ನೀನು ಈ ಕಡೆ ತಿರುಗಬೇಕು, ನಾನು ಹಿಂಗೆ ತಿರುಗಿಕೊಂಡು ಹಿಂಗೆ ಅಂತೀನಿ.
ಯಾವ ಕಡೆ ತಿರುಗ್ಲಿ?
ಹಾಂ, ಅಂದರೆ ನೀನು ಸ್ವಲ್ಪ ಹಿಂಗೆ ಟಿಲ್ಟ್ ಆಗಿರ್ಬೇಕು, ಸ್ವಲ್ಪ ಟಿಲ್ಟ್ ಆಗಿರ್ಬೇಕು. ಹಾಂ ಹ್ಞೂ
ಸರಿ ಆಯ್ತಾ ನವ್ಯ?
ನವ್ಯ ಇಲ್ಲಿ ಬಾ ನವ್ಯ, ಅಲ್ಲಿ ಗ್ರೀನ್ ಇದೆಯಲ್ಲ.
ಎಲ್ಲಣ್ಣ?
ಹಾಂ,
ಅಲ್ಲಿ ಬಂದ್ರೆ ನೀನು ಬ್ಯಾಕೇ ಬರುತ್ತೆ ಪವನ್ ನಿಂದು.
ಇಲ್ಲ, ಕ್ಲೋಸಪ್ಪಲ್ಲಿ ನಂದು ಇಲ್ಲಿಂದ ಬೆನ್ನಿಂದ ಮಾತ್ರ ತೆಗಿಬೇಕು ಅವಾಗ.
ಹಾ ನೋಡಿ ಈಗ ಅಣ್ಣ, ಬಗ್ಗಿ ನೀವು, ನಾನು ಹೇಳ್ತೀನಿ.
ನೀನು ಹಿಂಗ್ ಇಟ್ಕೋ, ಅವಾಗ ಕೈ ನೀನು ಹಿಂಗ್ ಇಟ್ಕೊಳಂಗ ಅನ್ಸುತ್ತೆ.
ಹಿಂಗೆ ಹಿಡ್ಕೋಬೇಕಾ?
ಹಾ
ಹಿಂಗ್ ಇಟ್ಕೋ.
ಪ್ರೀತು ಡ್ರೆಸ್ ಒಂಚೂರು ಮೇಲೆ ಮೇಲೆ ಮೇಲೆ
ಒಟ್ನಲ್ಲಿ
ಈ ಕೈ
ಪ್ರೀತು
ಏನ್ ಮಾಡ್ಬೇಕು ಅಂತ ಗೊತ್ತಾ?
ಇಲ್ಲ,
ಅದು ಕಾಣಬಾರ್ದು ಒಟ್ನಲ್ಲಿ.
ಒಂಚೂರು
ಅದಕ್ಕೆ ಏನೇನು ಕವರೀಸ್ ಮಾಡ್ಬೋದು ಅದನ್ನೆಲ್ಲ ಮಾಡಿ.
ಏನೇನ್ ಎಲ್ಲ ಮಾಡ್ತಾಳೆ.
ಹಿಂಗೆ ಇಡ್ಲಾ?
ನನ್ನ ಮುಂದೆ ಬರ್ಕೊಂಡು
ಹೆಸ್ರಿಗೆ ಮಾತ್ರ ಮೆಟರ್ನಿಟಿ ಶೂಟ್.
ಪ್ರೀ ವೆಡ್ ಫೋಟೋ
ಹಾ,
ಇರು
ಕೋಲ್ಡ್ ಆಗ್ತಿದೆ. ಸರಿ,
ಇರು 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 ಇರಿ ಅಣ್ಣ.
ಚೆನ್ನಾಗಿ ಬಂದಿದೆ, ಆ್ಯಕ್ಚುಲಿ ಚೆನ್ನಾಗಿ ಬಂದಿದೆ.
ಹಣೆ ಕೋಲ್ಡ್ ಆಗ್ತಿದೆ ಮಾ, ಕೋಲ್ಡ್ ಆಗ್ತಿದೆ.
ಹಾ
ಈ ಕಡೆ ನೋಡಿ.
ಇವನ್ ಗಾಳಿ
ಎಲ್ಲ ಇದೆ.
ಇಲ್ಲಿ ಬಾ, ಇಲ್ಲಿ ಬೇಗ. ಅವಳು ಚೇಂಜ್ ಮಾಡ್ಕೊಂತಾಳ್ ಕೊಡು.
ಸರಿ ಸರಿ, ತಗೋ. ಕಷ್ಟಪಡ್ತಾ ಬೇರೆ ಲೆನ್ಸ್ ಎಲ್ಲ ಅಲ್ಲೇ ಇದೆ, ಪರವಾಗಿಲ್ಲ.
ಇದನ್ನ ಇಲ್ಲಿ
ಎಲ್ಲ ಅಂಡರ್
ನಿನ್ನ ಮೊಬೈಲು ಅಲ್ಲೇ ಇದೆ.
ತಗೊಂಬ ತಗೊಂಬ, ಇಲ್ಲಿ ತಗೊಂಬ.
ಫೋನ್ ಮಾತ್ರ ತಗೊಂಬೇಡಿ ಅಣ್ಣ.
ಇದ್ಯಾರ್ದು ಇದು?
ಅದ್ ನಮ್ದೆಲ್ಲ, ಹೋಗ್ ಬೇಗ ತಗೊಂಬ.
ತಗೋ ಬಂದ್ಬಿಡು ಪವನ್, ಇಲ್ಲ ಅಂದ್ರೆ ಲೆನ್ಸ್ನ.
ಎಷ್ಟು ಹಿಂಸೆ ಕೊಡ್ತೀಯ ಪ್ರೀತು.
ಓಡಾಡ್ಲಿ ಸ್ವಲ್ಪ.
ಏನ ನೋಡ್ದ ಕೇಸಿ ಕೇಳಿಸ್ಕೊಂಡ ಏನು ಹೇಳಿದ್ಲು?
ಶರ್ಟ್ ಅವ್ನ್ ರಿಂಗು ಹಾಕೊಂಬರ್ಲಿಲ್ಲ, ಗೂಬೆ ತರ ಹಂಗೆ ಬಂದ. ಅಯ್ಯೋ, ನನ್ ಒಂದ್ ಇವಾಗ ಹಿಂಗ್ ಇಟ್ಕೊಂಡಲ್ಲ ಅದು.
ಸಾಕಾಗ ಇದಾ?
ಈ ಇದ್ಯಾವ
ಇಲ್ಲಿ ನೋಡು, ಅದನ್ನೂ ನೋಡು ಒಂದ್ಸಲ. ಹೊಟ್ಟೆ ನೋಡು,
ಸ್ಮೈಲ್ ಚೀಸ್ ಚೀಸ್.
ಸ್ಮೈಲ್ ನೋಡು. ಕ್ಲೋಸಪ್ಪಲ್ಲಿ ಬೇಕು. ಇದು ಕ್ಯಾಮ್ರಾದಲ್ಲಿ ತೆಗಿ ನವ್ಯ.
ಕಿಡ್ನಿ.
ಸ್ಮೈಲ್ ಮಾಡಿ ಪ್ರೀತು.
I think ಹಿಂಗಿಂಗ್ ತೆಗಿಬೇಕು.
ಸಖತ್ತಾಗಿ ಬಂದಿದೆ.
ವೆಟ್ ಟಿಶ್ಯೂ ತಂದಿಲ್ವಾ ನೀನು?
ವೆಟ್ ವೈಪ್ಸ್ ತಂದವಳು.
ನವಿ ನೋಡಿರಿ.
ವೆಟ್ ವೈಪ್ಸ್ ಕೊಡ್ಲೇನೋ?
ವೈಪ್ಸ್ ಬೇಡ.
ದಿವ್ಯಾ.
ನೋಡಿ ನೋಡಿ, ನನಗೆ ಕಣ್ಣೆಲ್ಲ ಮಂಜಾಗ್ತಾ ಇದಾವತ್ಲಾಗೆ.
ನವಿ ఒకసారి ನವಿ ఒకసారి ಪ್ರೀತುಕ್ ಚೇರ, ಪ್ರೀತುಕ್ ಚೇಪಡು.
ಎಲ್ಲ. ಓಹೋ ಓಹೋ, do for me ಮಾ.
ನಡೀರೋ, ತಗೊಳ್ಳೋಣ. ಎಲ್ಲಿ ತಗೊಳ್ಳೋದು?
ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಾನೇ ಇವತ್ತು ಬೆಳಗ್ಗೆ ಇದು ಮಾಡಿಲ್ಲ.
ರೆಡಿ ಇದೆ ಗರಿ ಗರಿಯಾದ ಮಸಾಲ.